ಇಂದು ಜನವರಿ 25ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಇನ್ನೊಂದು ಉತ್ತಮ ಬರಹ. ಶಿರೋನಾಮೆ Gentle but Firm. Gentle but firm. An especially mild mannered man was once awakened in the middle of the night by a strange noise in his house. When he investigated, he found a burglar in the dining room filling a sack with table silver. Lifting his gun, the man observed, "Friend, I will do thee no harm for the world, but thou standest where I am about to shoot." <laughs> The burglar left post haste. It is usually possible to be both gentle and firm at once and at the same time. To be soft spoken even while standing up firmly for what is right. In short, to disagree without being disagreeable. Every seeker of truth has an obligation to be kind and courteous, even to his enemies. ಬಾ, ಕೆಳಗೆ ಒಂದು ಅದ್ಭುತವಾದ ಬರಹ. Have you had a kindness shown? Pass it on. It was not given for thee alone. Pass it on. Let it travel down the years. Let it wipe another's tears. Till in heaven the deed appear. Pass it on. Henry Burton. ಒಂದು ಅಪರೂಪವಾದಂಥ ಬರಹ. ನೀವು ಸೌಮ್ಯರೇ, ಆದರೂ ಗಟ್ಟಿತನವಿರಲಿ. ಅವರೊಬ್ಬರು ಓರ್ವ ಮೃದು ಸ್ವಭಾವದ ನಡೆನುಡಿಯ ವ್ಯಕ್ತಿ. ಒಂದು ದಿನ ಮಧ್ಯರಾತ್ರಿ ಮನೆಯಲ್ಲಿ ಒಂದು ವಿಚಿತ್ರವಾದ ಸಪ್ಪಳವಾಯಿತು. ಎಚ್ಚರಗೊಂಡರು.
ಏನು ಎಂದು ಕಂಡುಕೊಂಡಾಗ ಅಲ್ಲಿರುವನು ಓರ್ವ ಕಳ್ಳ ಊಟದ ಕೋಣೆಯಲ್ಲಿ. ಆತ ತನ್ನ ಚೀಲದಲ್ಲಿ ಆ ಟೇಬಲ್ ಮೇಲಿದ್ದ ಎಲ್ಲ ಬೆಳ್ಳಿ ಪಾತ್ರೆ ಕಡಗಗಳನ್ನು ತುಂಬಿಕೊಳ್ಳುತ್ತಿದ್ದ. ಈಗ ಆ ಮೃದು ಮಾತಿನ ಸ್ವಭಾವದ ವ್ಯಕ್ತಿ ತಮ್ಮ ಕೈಗೆ ಗನ್ ತೆಗೆದುಕೊಂಡರು. ಓ ಗೆಳೆಯ, ನಾನು ನಿನಗಾವ ತೊಂದರೆ ಮಾಡಲಾರೆ ಈ ಜಗತ್ತಿನ ದೃಷ್ಟಿಯಿಂದ. ಆದರೆ ನೀನು ನಿಂತಲ್ಲಿಯೇ ನಿಂತಿರೋ, ನಾನು ನಿನಗಾಗಿ ಬಂದೂಕಿನಿಂದ ಗುಂಡು ಹಾರಿಸುವ ತನಕ. ಆಗ ಆ ಕಳ್ಳ ಬರಗೈಯಿಂದ ಬಂದ ದಾರಿಯಿಂದ ತುರಾತುರಿಯಾಗಿ ಅವಸರದಲ್ಲಿ ಓಡಿ ಹೋದ. ಹೌದು, ಇದು ಸಾಧ್ಯ. ಸೌಮ್ಯವಾಗಿರುವುದು ಹಾಗೂ ಗಟ್ಟಿಯಾಗಿರುವುದು ಎರಡೂ ಒಂದೇ ಸಲ, ಒಂದೇ ಸಮಯದಲ್ಲಿ. ಮೃದುವಾದ ಮಾತುಗಳೂ ಸಹ ಅಲ್ಲಿರಲಿ. ಯಾವುದು ಯೋಗ್ಯವಾಗಿದೆಯೋ ಅವರ ಪರವಾಗಿ ಗಟ್ಟಿಯಾಗಿ ನಿಲ್ಲುವುದರ ಮೂಲಕ. ಸಂಕ್ಷಿಪ್ತದಲ್ಲಿ ಹೀಗೂ ಹೇಳಬಹುದು: ಆ ಒಪ್ಪದಿರುವ ರೀತಿಯಲ್ಲಿ ಇಲ್ಲದವರಾಗಿರಿ. ಒಪ್ಪದವರ ರೀತಿಯಲ್ಲಿ ಒಪ್ಪದಿರಿ, ಆ ಒಪ್ಪದಿರುವ ರೀತಿಯಲ್ಲಿ ಇಲ್ಲದವರಾಗಿರಿ. ಸತ್ಯವನ್ನು ಅರಸುವ ಪ್ರತಿಯೋರ್ವ ಸಾಧನಿಗೊಂದು ಋಣ ಉಂಟು. ಅದುವೇ ಕರುಣೆ ಮತ್ತು ಸೌಜನ್ಯತೆ. ಇದನ್ನವರು ತಮ್ಮ ವೈರಿಗಳಿಗೂ ನೀಡಬೇಕಾಗುತ್ತದೆ. ಕೆಳಗಿನ ಬರಹ ಹೆನ್ರಿ ಬರ್ಟನ್ನಂಥ ಮಹನೀಯ. ಈ ಹೆನ್ರಿ ಬರ್ಟನ್ ಅಂತೂ ಏಳೆಂಟು ಮಹನೀಯರಿದ್ದಾರೆ. ನಾನು ಒಬ್ಬ 16ನೇ ಶತಮಾನದ ಧಾರ್ಮಿಕ ಬೋಧಕ ಇರಬೇಕು ಅನಿಸುತ್ತೆ ಇವನು. ಅವನು ಬರೆದಂಥ ಈ ನುಡಿಗಳು: ನೀವೆಂದಾದರೂ ದಯೆಯನ್ನು ಕರುಣಿಸಿಯನ್ನು ತೋರಿಸಿದ್ದೀರಾ? ಅದನ್ನು ಮುಂದುವರಿಸಿ. ನೀವು ಅದು ನಿಮಗಾಗಿ ಮಾತ್ರ ಕೊಟ್ಟಿರುವುದು ಅಲ್ಲ, ಕಾರಣ ಅದನ್ನು ಮುಂದುವರಿಸಿ. ವರುಷ ವರ್ಷಗಳು ಆ ರೀತಿ ಸಾಗುತ್ತಲೇ ಇರಲಿ. ಅದು ಇನ್ನೋರ್ವರ ಕಣ್ಣೀರನ್ನು ಒರೆಸುತ್ತಿರಲಿ. ಎಲ್ಲಿಯವರೆಗೆ ಸ್ವರ್ಗದಲ್ಲಿ ಆ ಸುಕಾರ್ಯ ಎದ್ದು ಕಾಣುವ ತನಕ ಅದನ್ನು ಮುಂದುವರಿಸಿರಿ, ಅದನ್ನು ಮುಂದುವರಿಸಿರಿ. ನಮಸ್ಕಾರ.